ಗ್ರಾಮೀಣ ಭಾಗದ ವೃತ್ತಿ ಆಕಾಂಕ್ಷಿಗಳಿಗೆ ಉದ್ಯೋಗಾವಕಾಶ ಕಲ್ಪಿಸುವ ದೃಷ್ಟಿಯಿಂದ ಮೂಡುಬಿದಿರೆ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನವು ಆಗಸ್ಟ್ ಒಂದು ಮತ್ತು ಎರಡರಂದು ಶಿರಸಿಯಲ್ಲಿ ಹದಿನೈದನೇ ಆವೃತ್ತಿಯ ಆಳ್ವಾಸ್ ಪ್ರಗತಿ ಬೃಹತ್ ಉದ್ಯೋಗ ಮೇಳ ಹಮ್ಮಿಕೊಳ್ಳಲಾಗಿದೆ ಎಂದು ಆಳ್ವಾಸ್ ಪತ್ರಿಕೋದ್ಯಮ ವಿಭಾಗ ಮುಖ್ಯಸ್ಥ ಪ್ರಸಾದ್ ಶೆಟ್ಟಿ ಹೇಳಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ, ಬ್ಯಾಂಕಿಂಗ್, ಹಣಕಾಸು, ಐಟಿಇಎಸ್, ಹೆಲ್ತ್ ಮತ್ತು ಫಾರ್ಮಾ, ಮಾರಾಟ ಮತ್ತು ಚಿಲ್ಲರೆ ವ್ಯಾಪಾರ, ಹಾಸ್ಪಿಟಾಲಿಟಿ, ಟೆಲಿಕಾಂ, ಮಾಧ್ಯಮ, ಶಿಕ್ಷಣ, ಎನ್ಜಿಒ ಕ್ಷೇತ್ರಗಳನ್ನು ಪ್ರತಿನಿಧಿಸುವ ಉನ್ನತ ಕಂಪನಿಗಳು ಉದ್ಯೋಗ ಮೇಳದಲ್ಲಿ ನೇಮಕಾತಿ ಮಾಡಿಕೊಳ್ಳಲಿವೆ. ಈ ಕಂಪನಿಗಳು ಪದವಿ ಮತ್ತು ಸ್ನಾತಕೋತ್ತರ ಪದವೀಧರರು, ವೈದ್ಯಕೀಯ ಮತ್ತು ಪ್ಯಾರಾಮೆಡಿಕಲ್, ಇಂಜಿನಿಯರಿಂಗ್, ಕಲಾ, ವಾಣಿಜ್ಯ ಹಾಗೂ management, basic science, nursing, I T I, diploma, P U C, S S L C ಹಾಗೂ ಇತರ ಅರ್ಹ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶವನ್ನ ಕಲ್ಪಿಸಲಿವೆ ಎಂದು ಹೇಳಿದರು.
ಶಿಕ್ಷಣ ಮತ್ತು ಎನ್ ಜಿ ಒ, ಒಟ್ಟು ಹನ್ನೆರಡು ಸೆಕ್ಟರ್ಗಳು ಈ ಉದ್ಯೋಗ ಮೇಳದಲ್ಲಿ ಆ, ಇರ್ತವೆ. ಈ ಉದ್ಯೋಗ ಮೇಳ ಯಾರಿಗೆ ಅಂತ ತಾವು ಕೇಳಿದರೆ, ಇದು S L C, P U ಸಿಯಿಂದ ಹಿಡಿದು any degree, any P G, any paramedical, B E, engineering ಅಥವಾ ಆ, ಯಾವುದೇ I T I, diploma, ಯಾವುದೇ ಕೋರ್ಸನ್ನು ಓದ್ತಿರುವಂಥವರು, ಆ, ಮುಖ್ಯವಾಗಿ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಆ, ಏನು ತಮ್ಮ ಪದವಿಯನ್ನು ಮುಗಿಸಿ ಹೊರಗೆ ಬರ್ತಿರುವವರು ಮತ್ತು ಅನುಭವವುಳ್ಳವರು, ಎಕ್ಸ್ಪೀರಿಯನ್ಸ್ ಕ್ಯಾಂಡಿಡೇಟ್ ಸಹ ಈ ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಇದೆ. ಸೊ
ಈ ಎಲ್ಲಾ ವಲಯಗಳಿಂದ ಹದಿನೈದು ಸಾವಿರದ ಒಂಬೈನೂರು ಉದ್ಯೋಗ ದೊರೆಯಲಿದೆ. ಎರಡು ಸಾವಿರದ ಇಪ್ಪತ್ತೈದರ ಶೈಕ್ಷಣಿಕ ವರ್ಷದ ಮುಂಚೆ ಪೂರ್ಣಗೊಳಿಸುವವರು ಹಾಗೂ ಅನುಭವವಿರುವ ಅಭ್ಯರ್ಥಿಗಳು ಈ ಮೇಳದಲ್ಲಿ ಮುಕ್ತವಾಗಿ ಭಾಗವಹಿಸಬಹುದು ಎಂದು ತಿಳಿಸಿದರು. IT ವಲಯದಲ್ಲಿ ಎಂಟು ಕಂಪನಿಗಳು ನೂರ ಇಪ್ಪತ್ತೈದು ಉದ್ಯೋಗಾವಕಾಶವನ್ನು ಕಲ್ಪಿಸಲಿವೆ. ಐಟಿಐಇಎಸ್ ವಲಯದಲ್ಲಿ ಇಪ್ಪತ್ನಾಲ್ಕು ಕಂಪನಿಗಳು ನಾಲ್ಕು ಸಾವಿರಕ್ಕೂ ಹೆಚ್ಚು ಉದ್ಯೋಗ ನೀಡಲಿವೆ. ಬಿಇ, ಬಿಟೆಕ್ ಅಭ್ಯರ್ಥಿಗಳಿಗೆ ಸಾವಿರಕ್ಕೂ ಹೆಚ್ಚು ನಾನ್ ಕೋರ್ ಐಟಿಐ ಉದ್ಯೋಗ, ಹೆಚ್ಆರ್ ಹುದ್ದೆಗೆ ಇಪ್ಪತ್ತು ಉದ್ಯೋಗಾವಕಾಶ ಇರಲಿದೆ ಎಂದು ಹೇಳಿದರು.
ನಾನು ಆವಾಗಲೇ ಹೇಳಿದ ಹಾಗೆ, ಒಟ್ಟು ಇಲ್ಲಿವರೆಗೆ ಆದ ಒಟ್ಟು ಉದ್ಯೋಗ ಮೇಳದಲ್ಲಿ ಮೂವತ್ತಾರು ಸಾವಿರದ ನೂರ ಐವತ್ತೊಂದು ಉದ್ಯೋಗಗಳನ್ನು ನಾವು ಆಳ್ವಾಸ್ ಉದ್ಯೋಗ ಮೇಳದ ಮುಖಾಂತರ ನೀಡಿದ್ದೇವೆ ಮತ್ತು ಅರವತ್ತೊಂದು ಸಾವಿರದ ಐನೂರ ಹದಿನೇಳು ಅಭ್ಯರ್ಥಿಗಳಿಗೆ ಆ, ಅವರ ಮುಂದಿನ ಹಂತದ ಸೆಲೆಕ್ಷನಿಗೆ ಸೆಲೆಕ್ಟ್ ಸಹ ಆಗಿದ್ದಾರೆ. ಸೊ ಉದ್ಯೋಗ ಮಾ- ಆ, ಮೇಳದ ಬಗ್ಗೆ ಸಂಪೂರ್ಣ ಮಾಹಿತಿ, ಈ ಉದ್ಯೋಗ ಮೇಳದ ಸಂಪೂರ್ಣ ಮಾಹಿತಿ ನಾವು ಇಲ್ಲಿ ನಮೂದಿಸಿರುವಂಥ ಡಬ್ಲ್ಯೂ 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 ಆಳ್ವಾಸ್ ಪ್ರಗತಿ ಡಾಟ್ ಕಾಮ್ ವೆಬ್ಸೈಟಲ್ಲಿ ಎಲ್ಲ ಮಾಹಿತಿಗಳು ಲಭ್ಯವಿವೆ. ಸೊ ಈ ಹನ್ನೆರಡು ಸೆಕ್ಟರ್ಗಳ ವಿಶೇಷಗಳನ್ನು ಹೇಳ್ತಾ ಹೋದರೆ, ಮೊದಲಿಗೆ ಮ್ಯಾನುಫ್ಯಾಕ್ಚರಿಂಗ್ ವಲಯ. ಆ ವಲಯ ಈ ಬಾರಿ ಆಳ್ವಾಸ್ ಪ್ರಗತಿಯಲ್ಲಿ ಏನು ಅತ್ಯುನ್ನತ ಆ, ಉದ್ಯೋಗಗಳನ್ನು ನೀಡುವ ವಲಯವಾಗಿ ಆ, ಹೊರಬಂದಿದೆ.
ಬ್ಯಾಂಕಿಂಗ್ ಮತ್ತು ಹಣಕಾಸು ವಲಯದಲ್ಲಿ ಇಪ್ಪತ್ತೇಳು ಕಂಪನಿಗಳಿಂದ ಎರಡು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಉದ್ಯೋಗಾವಕಾಶ ದೊರೆಯಲಿದೆ. ಹೆಲ್ತ್ ಕೇರ್ ವಲಯದಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಪ್ರಮುಖ ಆಸ್ಪತ್ರೆಗಳು ನೋಂದಾಯಿಸಿದ್ದು, ಎರಡು ಸಾವಿರಕ್ಕೂ ಹೆಚ್ಚು ಉದ್ಯೋಗಾವಕಾಶ ಕಲ್ಪಿಸಲಿವೆ. ಫಾರ್ಮಾ ವಲಯದಲ್ಲಿ ಐದು ಪ್ರಮುಖ ಕಂಪನಿಗಳಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ಉದ್ಯೋಗ ಇರಲಿದೆ. ಮಾಧ್ಯಮ ವಲಯದಲ್ಲಿ ಹತ್ತಕ್ಕೂ ಹೆಚ್ಚು ಮೀಡಿಯಾ ಕಂಪನಿಗಳು ನೂರ ಎಂಬತ್ತಕ್ಕೂ ಹೆಚ್ಚು ಉದ್ಯೋಗ ಅವಕಾಶಗಳನ್ನು ನೀಡಲಿವೆ ಎಂದು ಮಾಹಿತಿಯನ್ನ ನೀಡಿದರು. ಮ್ಯಾನುಫ್ಯಾಕ್ಚರಿಂಗ್ ವಲಯದಲ್ಲಿ ಎಪ್ಪತ್ತು ಕಂಪನಿಗಳು ಭಾಗವಹಿಸುತ್ತಿದ್ದು, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಇನ್ನೂರು, ಐಟಿಐ ಒಂದು ಸಾವಿರ, ಡಿಪ್ಲೊಮಾ ಸಾವಿರದ ಐದುನೂರು ಉದ್ಯೋಗ ಅವಕಾಶವಿದೆ. ಮಾರಾಟ ಮತ್ತು ಚಿಲ್ಲರೆ ವಲಯದಲ್ಲಿ ಐವತ್ತೇಳು ಕಂಪನಿಗಳು ಸೇರಿ ನಾಲ್ಕು ಸಾವಿರದ ಐನೂರು ಉದ್ಯೋಗ ಅವಕಾಶಗಳನ್ನು ನೀಡಲಿವೆ ಎಂದು ಹೇಳಿದರು. ಈ ವೇಳೆ ಆಳ್ವಾಸ್ ಪ್ರಗತಿ ಸಂಯೋಜಕ ನಿತಿನ್ ಕೆ ಮತ್ತು ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.